Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮರಡಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ವಿನಾಯಕ ಗೆಳೆಯರ ಬಳಗದಿಂದ ಮಹಾಗಣಪತಿ ಮಹೋತ್ಸವ ಹಾಗೂ ಧರ್ಮ ಜಾಗೃತಿ ಸಮಾವೇಶವನ್ನು ಸೆಪ್ಟೆಂಬರ್ 17ರಂದು ಹಮ್ಮಿಕೊಂಡಿದ್ದು, ಈಗಾಗಲೇ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ಮರಡಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ವಿನಾಯಕ ಗೆಳೆಯರ ಬಳಗದಿಂದ ಹಲವು ವರ್ಷಗಳಿಂದ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗ್ತಿದೆ. ಆದರೆ ಈ ಬಾರಿ ವಿಶೇಷವಾಗಿ ಮಹಾಗಣಪತಿ ಮಹೋತ್ಸವ ಹಾಗೂ ಧರ್ಮ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ಹಿಂದೂ ಫಯರ್ ಬ್ರಾಂಡ್ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ, ಶಾಸಕ ಶಿವಗಂಗಾ ಬಸವರಾಜ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮರಡಿ ಗ್ರಾಮ ಅತ್ಯಂತ ಸಣ್ಣ ಗ್ರಾಮವಾಗಿದ್ದು, ಇದೇ ಪ್ರಥಮ ಬಾರಿಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಮರಡಿ ಗ್ರಾಮಕ್ಕೆ ಆಗಮಿಸುತ್ತಿದ್ದು, ಧರ್ಮ ಜಾಗೃತಿ ಸಮಾವೇಶಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೆದಿದೆ. ಯುವಕರಲ್ಲಿ ಉತ್ಸಾಹ ಇಮ್ಮಡಿಗೊಳ್ಳುವಂತೆ ಮಾಡಿದ್ದೇ ಅಷ್ಟೇ ಅಲ್ಲದೆ, ಸೆಪ್ಟೆಂಬರ್ 17ರಂದು ಶ್ರೀ ಬಸವೇಶ್ವರ ವಿನಾಯಕ ಗೆಳೆಯರ ಬಳಗದಿಂದ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ.
ಪ್ರಪ್ರಥಮ ಬಾರಿಗೆ ಬಸವರಾಜ ಗೌಡರು ಬರ್ತಾಯಿದ್ದಾರೆ, ಯತ್ನಾಳ್ ಸಾಹೇಬರು. ನಾವು ಹಿಂದೂ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಇವಾಗ ಪ್ರಪ್ರಥಮ ಬಾರಿಗೆ ಹಮ್ಮಿಕೊಂಡಿದ್ದೀವಿ. ಅವ್ರನ್ನ ಹಿಂದೂ ಹುಲಿ ಅಂತಲೇ ಫೇಮಸ್ ಆಗಿದ್ದಾರೆ. ನಾವು ಈ ನಮ್ಮ ಕೈಲಾದಿದ್ದ ಹಿಂದೂ ಕಾರ್ಯಕರ್ತರಿಗೆ ನಮ್ಮ ಒಂದು ಸಣ್ಣ ಹಳ್ಳಿಗೆ ಕರೆಸ್ತಾ ಇದೀವಿ ಅಂದರೆ ಒಂದು ಎಲ್ಲ ಉದ್ದೇಶಪೂರ್ವಕವಾಗಿ ಕರೆಸ್ತಾ ಇದೀವಿ. ನಾವು ಪ್ರಪ್ರಥಮ ಬಾರಿಗೆ ಕರೆಸೋದಿದ್ದ ಹಿಂದೂ ಸನಾತನ ಧರ್ಮ ಉಳಿಬೇಕು. ಮತ್ತು ಇದರಲ್ಲಿ ನಾವು ಹೆಚ್ಚು ಭಗವದ್ಗೀತೆಗೆ ಸಂಬಂಧಪಟ್ಟಂಥ 3000 ಏನು ಪುಸ್ತಕಗಳನ್ನು ಹಂಚಕತ್ತೀವಿ. ಈ ಸಮಾವೇಶದಲ್ಲಿ 3000 ಪುಸ್ತಕಗಳನ್ನು, ಶ್ಲೋಕ ಪುಸ್ತಕಗಳನ್ನು ಹಂಚಕತ್ತೀವಿ. ಇದು ಒಂದು ನಮ್ಮ ಊರಿಗೆ ಹೆಮ್ಮೆ. ನಮ್ಮ ಊರಿನ ಗ್ರಾಮಸ್ಥರೆಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಮ್ಮ ಶ್ರೀ ಬಸವೇಶ್ವರ ವಿನಾಯಕ ಸಮಿತಿಯಿಂದ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಇದು ಒಂದು ಜಾಗೃತಿ ಆಗಲಿ, ನಮ್ಮ ಧರ್ಮ ಉಳೀಲಿ, ನಮ್ಮ ಇದು ಏನೋ ನಮ್ಮ ಸಂತತನ ಉಳೀಲಿ ಅಂತಲೇ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಸುಮಾರು 25-30 ವರ್ಷದಿಂದ ನಮ್ಮ ಬಸವೇಶ್ವರ ದೇವಸ್ಥಾನದಲ್ಲಿ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡ್ತಾ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ವಿಭಿನ್ನವಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ. ನಮ್ಮದು ಶ್ರೀ ಬಸವೇಶ್ವರ ವಿನಾಯಕರ ಗೆಳೆಯರ ಬಳಗ ಅಂತ ನಮ್ಮ ಸಂಘ ಕೂಡ ಮಾಡ್ಕೊಂಡಿದ್ದೀವಿ. ಈ ಸರಿ ಧರ್ಮ ಜಾಗೃತಿ ಸಮಾವೇಶ ಅಂತಂದೇಳಿ ಯತ್ನಾಳ್ ಸಾಹೇಬರು ಹಾಗೆ ಈಶ್ವರಪ್ಪ ಅವರು, ನಮ್ಮ ಲೋಕಲ್ MLA ಆದಂಥ ಶ್ರೀ ಬಸವರಾಜ್ ವಿ ಶಿವಗಂಗಾ ಅಣ್ಣನವರು ಅವ್ರನ್ನೆಲ್ಲ ಕರೆಸಿ ವಿಭಿನ್ನ ರೀತಿಯಲ್ಲಿ ಫಂಕ್ಷನ್ ಮಾಡ್ಬೇಕಂತ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಗೂ ಯುವಕರು ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಸರ್, ನಮ್ಮದು ಭಾರತದ ಒಟ್ಟು ಹಿಂದೂ ಸಂಸ್ಕೃತಿಯ ಜಾಗೃತಿ ಸಮಾವೇಶ ಮಾಡಬೇಕು ಅಂತಂದು ಹಿಂದೂ ಸಂಸ್ಕೃತಿ ಜಾಗೃತಿ ಸಮಾವೇಶ ಮಾಡ್ಬೇಕಂತಂದು ನಮ್ಮ ವಿನಾಯಕರ ಬಳಗದವರೆಲ್ಲ ಹಮ್ಮಿಕೊಂಡಿದ್ದಾರೆ. ನಮ್ಮ ಹಿಂದೂ ಹುಲಿಯಾದ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ನಾಳೆ ಆಗಮಿಸ್ತಾ ಇದ್ದಾರೆ. ನಾಳೆ ಅವರು ಬಂದ ತಕ್ಷಣ ಬಾಡ ಕ್ರಾಸಿ ಬೆಳಗ್ಗೆ 10 ಗಂಟೆಯಿಂದ ನಾವು ಬೈಕ್ ರ್ಯಾಲಿಯಲ್ಲಿ ಅವರೆಲ್ಲ ಬರ್ತಾ ಇದ್ದಾರೆ. ಮರಡಿ ಗ್ರಾಮಕ್ಕೆ ಬಂದ ತಕ್ಷಣ ನಮ್ಮ ವಿನಾಯಕರ ಬಳಗದಿಂದ ಅವ್ರಿಗೆ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರಿ, ಆಮೇಲೆ ನಮ್ಮ ಕ್ಷೇತ್ರದ ಹಾಲಿ ಶಾಸಕರಾದಂಥ ಶಿವಗಂಗಾ ಬಸವರಾಜ್ ಅವರಿಗೂ ಮತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಮಾಜಿ ಶಾಸಕರಾದಂತಹ KS Eshwarappa ಅವರು ಸಹ ನಮ್ಮ ಮರಡಿ ಗ್ರಾಮಕ್ಕೆ ಗಣೇಶ ಉತ್ಸವದ ಧರ್ಮ ಜಾಗೃತಿ ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ನಮ್ಮ ಬಳಗದ ಅಧ್ಯಕ್ಷರಾದ ಪವನ್ ಕುಮಾರ್ ಅವರು, ಉಪ ಕಾರ್ಯದರ್ಶಿಗಳು ಪ್ರದೀಪ್ ಮತ್ತು ಉಪಾಧ್ಯಕ್ಷರಾದಂಥ ಉಮೇಶ್ರವರು ಹಾಗೂ ನಮ್ಮ ವಿನಾಯಕರ ಬಳಗದ ಸಮಸ್ತ ಎಲ್ಲ ಸದಸ್ಯರುಗಳು ಯೋಗೇಶ್ ಆಗಿರ್ಬೋದು, ಸಂಜು, ವಿನಾಯಕ್, ಪ್ರಮೋದ್, ಮಲ್ಲಿ ಈ ಥರ 9 ಜನ ಸದಸ್ಯರು ಮಾಡಿ ಒಂದು ಹಿಂದೂ ಜಾಗೃತಿ ಸಮಾವೇಶವನ್ನು ಚನ್ನಗಿರಿ ತಾಲೂಕಿನ ಒಂದು ಸಣ್ಣ ಹಳ್ಳಿ ಮರಡಿ ಗ್ರಾಮದಲ್ಲಿ ಒಂದು ದೊಡ್ಡ ಸಂದೇಶ ಕೊಡಬೇಕಂತ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಬಸವೇಶ್ವರ ವಿನಾಯಕ ಬಳಗದ ಎಲ್ಲರ ವತಿಯಿಂದ ತಮ್ಮಲ್ಲಿ ಸವಿನಯವಾಗಿ ಕೇಳ್ಕೊಂತ ಇದ್ದೀನಿ ಸರ್. ಸರ್, ಇವತ್ತಿನ ದಿವಸದಲ್ಲಿ ಹಿಂದೂ ಜಾಗೃತಿ ಸಮಾವೇಶ ಆಗಲೇಬೇಕು ಸರ್. ನಮ್ಮ ಸನಾತನ ಸಂಸ್ಕೃತಿ ಬಗ್ಗೆ ಎಲ್ಲರಿಗೂ ಕೂಡ ಒಂದು ತಾತ್ಸಾರ. ಯಾಕಂದರೆ ಎಲ್ಲ ಕಡೆ ಎಜುಕೇಷನ್ಸ್ ಇಲ್ಲ. ಈಗಿನ ಮೆಕಾಲೆ ಎಜುಕೇಷನ್ ಸಿಸ್ಟಮ್ನಲ್ಲಿ ನಮ್ಮ ಗುರುಕುಲ ಪದ್ಧತಿ ಎಜುಕೇಷನ್ ಸಿಸ್ಟಮ್ ಇದ್ದಿದ್ದರೆ ಅದೆಲ್ಲ ಅದು ಆಟೋಮೆಟಿಕ್ಕಾಗಿ ಬರ್ತಿತ್ತು. ಆವಾಗಿನ ಕಾಲದ ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಧರ್ಮಕ್ಕೆ ಉಳಿಬೇಕು. ಎಷ್ಟೋ ಜನ ನಮ್ಮ ಸಂಸ್ಕೃತಿಯವ್ರು ಭಗವದ್ಗೀತೆ ಪುಸ್ತಕನೇ ನೋಡಿಲ್ಲ. ಆದರೆ ಏನೋ ಒಂಥರ ತಪ್ಪು ಕಲ್ಪನೆ, ಅದನ್ನಿಟ್ಟರೆ ಮನೇಲಿ ಕದನ ಆಗ್ತವು, ಗಲಾಟೆ ಆಗ್ತವು. ಈ ಥರದೊಂದು ಮಿಸ್ 9 60 ವರ್ಷ 70 ವರ್ಷ ಆದಮೇಲೆ ಪುಸ್ತಕ ಓದೋದಲ್ಲ ಅದು. ಆ್ಯಕ್ಚುಲಿ ಭಗವದ್ಗೀತೆ ಬೇಕಾಗಿರೋದೇ ಈಗಿನ ಯುವಕರಿಗೆ. ಅದನ್ನೆಲ್ಲ ಸಂದೇಶ ಕೊಟ್ಟು ಯುವ ಜಾಗೃತಿಯನ್ನು ಮಾಡಬೇಕು. ನಮ್ಮ ಸನಾತನ ಹಿಂದೂ ಧರ್ಮ ಇವತ್ತಿಂದು ನಿನ್ನೆದಲ್ಲ, ಸುಮಾರು ವರ್ಷಗಳ ಕಾಲ ಇತಿಹಾಸ ಇರೋಂಥದ್ದು ಒಂದು ಸನಾತನ ಸಂಸ್ಕೃತಿ ನಮ್ಮದು. ಸೊ ಆ ಸಂಸ್ಕೃತಿ ಉಳಿಸ್ಬೇಕು ಅನ್ನೋ ನಿಟ್ಟಿನಾಗ ಒಂದು ಸಣ್ಣ ಹೆಜ್ಜೆನ ಇಡ್ತಾ ಇದ್ದೀವಿ. ಸೊ ತಾವೆಲ್ಲರೂ ಸಹಕಾರ ಕೊಡಬೇಕು. ಹೆಚ್ಚಿನ ಕಣ್ಣಲ್ಲಿ ಬನ್ನಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಒಂದು ಘೋಷಣೆ ಅಂದರೆ ನಮ್ಮ ವಿನಾಯಕರ ಬಳಗದಿಂದ ನಾವು ಒಂದು ಧರ್ಮ ಜಾಗೃತಿ ಸಮಾವೇಶ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು.